ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮಹಿಳಾ ಘಟಕ ಚಿಕ್ಕಮಗಳೂರು ವತಿಯಿಂದ ತಾಲೂಕು ಪ್ರಥಮ ಮಹಿಳಾ ಕನ್ನಡ ಸಾಹಿತ್ಯ ಸಮ್ಮೇಳನ ಜೂನ್ ಹದಿನಾಲ್ಕರಂದು ಚಿಕ್ಕಮಗಳೂರು ನಗರದ ಕುವೆಂಪು ಕಲಾಮಂದಿರದಲ್ಲಿ ನಡೆಯಲಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾದ ಸೂರಿ ಶ್ರೀನಿವಾಸ್ ತಿಳಿಸಿದರು.
ಅಲ್ಲ, ಆ ಗ್ರಂಥಾಲಯದಲ್ಲಿ ಇದ್ರು ಮೇಡಮ್ ಸಾಹಿತಿ ಅವರಿಗೆ, ಪ್ರತಿಭಾ ನಂದಕುಮಾರ್ ಅಂತೇಳಿ ಮೂರು ಜನಕ್ಕೆ ಸಾಹಿತ್ಯ ಸಿರಿ ಪ್ರಶಸ್ತಿಯನ್ನ ಕೊಡ್ಮಾಡ್ತಾ ಇದ್ವಿ. ಆನಂತರ ಆ, ಕನ್ನಡ ಸಿರಿ ಅಂತೇಳಿ ವಿವಿಧ ಸಾಧನೆಗೈದಂಥ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆಗೈದಂಥ ಆ, ಸಾಧಕರನ್ನ ಗುರುತಿಸಿ ಕನ್ನಡ ಸಿರಿ ಎನ್ನುವಂಥ ಪ್ರಶಸ್ತಿಯನ್ನು ಕೂಡ ಕೊಡ್ಮಾಡ್ತಾ ಇದ್ದೇವೆ. ಆನಂತರ ಅದೇ ಸಂದರ್ಭದಲ್ಲಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ನಲ್ಲಿ ಯಾರು ಆ, ನೂರಕ್ಕೆ ನೂರು ಪಿ ಯು ಸಿಯಲ್ಲಿ, ಎಸ್ ಎಲ್ ಸಿಯಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಯಾರ ಅಂಕಗಳನ್ನು ಕನ್ನಡದಲ್ಲಿ ತೆಗೆದಿರ್ತಾರೆ ಆ ಅವರನ್ನ ಆ ಸಂದರ್ಭದಲ್ಲಿ ಗುರುತಿಸುವ ಕೆಲಸ ಮತ್ತೆ ಆ ಪ್ರತಿಭಾ ಪುರಸ್ಕಾರವನ್ನು ಆ ಸಂದರ್ಭದಲ್ಲಿ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೇವೆ. ಆ, ಈ ಈ- ಹಾಗೇನೆ ಆ, ಈ ಸಮ್ಮೇಳನ ಆಗ್ತಿದ್ದಾಗೇನೆ ತಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಪ್ರತಿ ಸಮ್ಮೇಳನ ಆದ ಒಂದು ಮೂವತ್ತು ಅಥವಾ ಅರವತ್ತು ದಿನದೊಳಗಡೆ ನಾವು ಲೆಕ್ಕಪತ್ರ ಮಂಡನೆಯನ್ನ ಮಾಡುವಂತ ವಿಚಾರ ಬಹಳ ಪ್ರಮುಖವಾದಂತ ವಿಷಯ. ಆ, ಅದನ್ನ ಬಹುತೇಕ ಇಲ್ಲಿ ಈ ಸಮ್ಮೇಳನದಲ್ಲಿ ನಾವು ಬಹಳ ಬೇಗನೆ, ಇನ್ನೂ ಬೇಗ ಮಾಡ್ಕೊಡ್ತೀವಿ. ಆ, ಇದನ್ನ ಆ ಲೆಕ್ಕಪತ್ರನ ಆ, ಮುಗಿಸ್ತೀವಿ. ಒಂದು ಮೂವತ್ತು ದಿನ ಆದ್ರೆ ಸಾಕು ಅಲ್ವಾ ರೇಖಕ್ಕ? ಮೂವತ್ತು ದಿನ. ಇದ್ರ ಮಧ್ಯೆ ಒಂದು ಸ್ವರ್ಣ ಸಂಚಿಕೆಯನ್ನ ತರಬೇಕು ಅಂತಿದೆ. ಈಗ ಅದು ನಿರ್ಧಾರ ಆಗುತ್ತೆ. ಇನ್ನೊಂದು ನನ್ನ ಪ್ರೆಸ್ ಮೀಟ್ ಮುಗಿತಿದ್ದಾಗೇನೆ ಒಂದು ಕೂತ್ಕೊಂಡು ಆ, ಸ್ಮರಣ ಸಂಚಿಕೆಯನ್ನ ತರುವ ವಿಚಾರನ ಈಗ ಕ್ಲಿಯರ್ ಮಾಡ್ತೀವಿ. ಬಹುತೇಕ ಲೇಖನಗಳು ಬಂದಿದೆ, ಹೇಗೆ ಮಾಡಬೇಕು ಅಂತೇಳಿ ಒಂದಿಷ್ಟು ಜಾಹೀರಾತು ಬೇಕಾಗಿದೆ, ಹಾಗಾಗಿ ನೋಡ್ತಾ ಇದ್ದೀವಿ. ಅದನ್ನ ನೋಡಿಕೊಂಡು ಸ್ಮರಣ ಸಂಚಿಕೆನ ತರ್ತೀವಿ. ಆ, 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 ಅದಾದ ನಂತರ ಒಂದು ಮೂವತ್ತು ಜನಕ್ಕೆ ನಾವು ಲೆಕ್ಕಪತ್ರವನ್ನು ಕೂಡ ಆ,
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದ ಉದ್ಘಾಟನೆಯನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಸಿ ರಮೇಶ್ ಅವರು ಉದ್ಘಾಟಿಸಲಿದ್ದು, ಕಾರ್ಯಕ್ರಮದ ಪ್ರಯುಕ್ತ ಆಜಾದ್ ಪಾರ್ಕ್ ವೃತ್ತದಿಂದ ಕುವೆಂಪು ಕಲಾಮಂದಿರದವರೆಗೆ ಮೆರವಣಿಗೆ ಹಮ್ಮಿಕೊಂಡಿದ್ದೇವೆ.
ಈಗಾಗಲೇ ನಮ್ಮ ಆ, ಅಧ್ಯಕ್ಷರು ಹೇಳಿದಾಗೆ ಆ, ಇಡೀ ರಾಜ್ಯದಲ್ಲಿ ನಾವು ಮಹಿಳಾ ಸಾಹಿತ್ಯ ಸಮ್ಮೇಳನ ನೋಡಿದ್ದೀವಿ, ಜಿಲ್ಲಾ ಮಟ್ಟದಲ್ಲಿ ಮಹಿಳಾ ಸಾಹಿತ್ಯ ಸಮ್ಮೇಳನವನ್ನು ನೋಡಿದ್ದೀವಿ. ಆದರೆ ನ- ತಾಲೂಕಿನಲ್ಲಿರುವಂತಹ ಮಹಿಳಾ ಸಾಹಿತಿಗಳನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹಿಸಿ ಬೆನ್ನು ತಟ್ಟುವಂತಹ ಕೆಲಸವನ್ನು ಮಾಡ್ತಾ ಇರೋದು ರಾಜ್ಯದಲ್ಲಿಯೇ ತಾಲೂಕು ಮಟ್ಟದ ಪ್ರಥಮ ಮಹಿಳಾ ಸಾಹಿತ್ಯ ಸಮ್ಮೇಳನ ನಡೆದಿರೋದು ಅದು ಚಿಕ್ಕಮಂಗ್ಳೂರಿನಲ್ಲಿ. ಆ ಕಾರ್ಯಕ್ರಮದಲ್ಲಿ ಇಲ್ಲಿ ಆ, ಚಿಕ್ಕಮಂಗ್ಳೂರಿನಲ್ಲಿ ಸಾಹಿತ್ಯ ಕೃಷಿಯನ್ನು ಮಾಡಿದಂತಹ ಮಹಿಳೆಯರನ್ನ ಗುರುತಿಸಿ ಅವರಿಗೆ ಒಂದು ಮೂರು ಜನಕ್ಕೆ ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳಿದಾಗೆ ಸಾಹಿತ್ಯ ಸಿರಿ ಅನ್ನುವಂತಹ ಪ್ರಶಸ್ತಿಯನ್ನ ಕೊಡ್ತಾ ಇದ್ದೀವಿ. ಆ, ಜೊತೆಗೆ ಏನು ಉದಯೋನ್ಮುಖ ಬರಹಗಾರರಿದ್ದಾರೆ ಅವರಿಗೆ ಆ, ಕವಿಗೋಷ್ಠಿಯಲ್ಲಿ ಅನೇಕ ಜನರ ಹೆಸರು ಬಂದಿದೆ. ಆ, ಕವನಗಳನ್ನು ರಚನೆ ಮಾಡುವಂಥವ್ರು, ಹಾಗೆ ಪುಸ್ತಕಗಳ ಬಿಡುಗಡೆ ಇದೆ. ಈ ಮೂಲಕವಾಗಿ ಸಾಹಿತ್ಯವನ್ನು ಒಂದು ಬರಹವನ್ನು ಮಾಡ್ತಿರುವಂತಹ ಮಹಿಳೆಯರನ್ನು ಗುರುತಿಸಿ ಅವರ ಅನುಭವಗಳನ್ನು ಸಾಹಿತ್ಯ ರೂಪದಲ್ಲಿ ತರುವಂಥವ್ರನ್ನ ಗುರುತಿಸೋದ್ರ ಮೂಲಕ ಇತರ ಮಹಿಳೆಯರಿಗೆ ತಮ್ಮ ಅನುಭವಗಳನ್ನು ಬರವಣಿಗೆ ರೂಪದಲ್ಲಿ ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರೋತ್ಸಾಹವನ್ನು ನೀಡುವಂತಹ ಈ ಕೆಲಸವನ್ನು ಈ ಸಾಹಿತ್ಯ ಸಮ್ಮೇಳನದ ಮೂಲಕ ಮಾಡುವಂತಹ ಉದ್ದೇಶವನ್ನು ಇಟ್ಕೊಂಡಿದ್ವಿ. ಈ ಸಮ್ಮೇಳನಕ್ಕೆ ಹೆಚ್ಚಿನ ಮಹಿಳೆಯರು ಆಗಮಿಸಬೇಕು ಅಂತ ಹೇಳಿ ತಮ್ಮ ಪತ್ರಿಕೆಗಳ ಮೂಲಕ ವಿನಂತಿಯನ್ನ ಮಾಡ್ಕೊಳ್ತೇನೆ. ಏಕೆಂದರೆ ಎಲ್ರಿಗೂ ಮಹಿಳೆಯರಿಗೂ ಒಂದಲ್ಲ ಒಂದು ಒಳ್ಳೆಯ ಅನುಭವ ಆಗಿರುತ್ತೆ, ಕೆಟ್ಟ ಅನುಭವ ಆಗಿರುತ್ತೆ. ಆದರೆ ಯಾರನ್ನು ಸಹ ಅದನ್ನ ಕಾರ್ಯರೂಪ ಅಥವಾ ಬರಹ ರೂಪಕ್ಕೆ ತರಲಿಕ್ಕೆ ಪ್ರಯತ್ನವನ್ನ ಮಾಡಿರಲ್ಲ. ಆದರೆ ಈ ರೀತಿ ಬರೆದ್ರೆ ನಮಗೂ, ಏಕೆಂದರೆ ಸಾಹಿತ್ಯ ಸಮ್ಮೇಳನದಲ್ಲಿ ಅನೇಕ ಪುಸ್ತಕಗಳ ಮಾರಾಟವನ್ನು ಇಟ್ಟಿರ್ತೀವಿ, ಮಹಿಳೆಯರ ಒಂದು ಸಾಹಿತಿಗಳ ಪರಿಚಯ ಆಗುತ್ತೆ. ಅವರ ಬರವಣಿಗೆಗಳನ್ನು ನೋಡೋದ್ರ ಮೂಲಕ ನಾನು ಯಾಕೆ ನನ್ನ ಅನುಭವನ ಬರಿಬಾರ್ದು ಅನ್ನುವಂತಹ ಒಂದು ಪ್ರೇರಣೆ ಈ ಕಾರ್ಯಕ್ರಮದಿಂದ ಸಿಗುತ್ತೆ ಅನ್ನುವಂತಹ ಮಹದಾಶೆಯನ್ನ ಇಟ್ಕೊಂಡಿದ್ವಿ. ಈ ಸಾಹಿತ್ಯ ಸಮ್ಮೇಳನಕ್ಕೆ ಹೆಚ್ಚು ಜನ ಮಹಿಳೆಯರು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ತಮ್ಮ ಮೂಲಕ ಅವರಲ್ಲಿ ವಿನಂತಿಯನ್ನ ಮಾಡ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾದ ಮಾವಿನಕೆರೆ ದಯಾನಂದ್, ಕನ್ನಡ ಸಾಹಿತ್ಯ ಸಮ್ಮೇಳನ ಸ್ವಾಗತ ಸಮಿತಿ ಅಧ್ಯಕ್ಷರಾದ ರೇಖಾ ಹುಲಿಯಪ್ಪ ಗೌಡ, ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಘಟಕ ಅಧ್ಯಕ್ಷರಾದ ನಿರ್ಮಲಾ ಮಂಚೇಗೌಡ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಘಟಕ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ವಿಶ್ವನಾಥ್ ಉಪಸ್ಥಿತರಿದ್ದರು.